ಎಲ್ಲರಿಗೂ ಮುಂಜಾನೆಯ ನಮಸ್ಕಾರ. ಇಂದು 15/4/25ರಂದು ಶುಭ ದಿನ. Bidar ಜಿಲ್ಲೆ ಜನತೆಗೆ ಒಂದು ಶುಭ ದಿನ ಅಂತ ನಾವು Bidar ಜಿಲ್ಲೆ ಜನತೆ ಕೂಡ ಇವತ್ತಿನ ದಿವಸ ಶುಭ ದಿನ ಹಾರೈಸಬೇಕು. ಯಾಕಂದರೆ ನಮ್ಮ Bidar ಜಿಲ್ಲೆಯ ಉಸ್ತುವಾರಿ ಸಚಿವರು, Bidar ಜಿಲ್ಲೆಯ ಸಂಸದರು ಮತ್ತು ರಹೀಂ ಖಾನ್ ಸಾಹೇಬರು, Bidar ದಕ್ಷಿಣ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಅಶೋಕ್ ಖೇಣಿಯವರು, ಅವರೆಲ್ಲರ ಶ್ರಮದಿಂದ ಇವತ್ತು ಮತ್ತೆ ಪುನಃ ಆರಂಭವಾಗಿದ್ದ ಕಡೆಯಿಂದ ತುಂಬ ಸಂತೋಷವನ್ನು ಅವರಿಗೆ ಈ ಇವತ್ತಿನ ದಿವಸ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ, ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಯಾಕಂದರೆ Bidar ಜನತೆಗೆ ಇಲ್ಲಿ ವ್ಯಾಪಾರಸ್ಥರಾಗಿರಲಿ ಅಥವಾ ರಾಜಕೀಯರಾಗಿರಲಿ ಅಥವಾ ಬೇರೆ ಯಾವುದೇ ಆಫೀಸಿಯ ಕೆಲಸದಲ್ಲಾಗಿರಲಿ ಹೋಗೋಕ್ಕೆ ಬರೋಕ್ಕೆ ಇಂಥ ಸವಲತ್ತು ಮಾಡಿಕೊಟ್ಟಿದ್ದಕ್ಕೆ ಮತ್ತು Bidar ಜನತೆಗೆ ಮತ್ತು ಜಿಲ್ಲಾ ಉಸ್ತುವಾರಿ ನಮ್ಮ ಎಲ್ಲ ಸಚಿವರಿಗೂ ಹಾಗೂ ಅಶೋಕ್ ಖೇಣಿ ಸಾಹೇಬರಿಗೆ ನಾನು ಧನ್ಯವಾದ ಹೇಳುತ್ತಾ ಇವತ್ತಿನ ಎರಡು ಶುಭ ಹಾರೈಸ್ತೇನೆ ಇವತ್ತು.